ಅಕ್ರಮವಾಗಿ ಬಿಲ್ ಮಾಡಿದ್ರೆ ಅದನ್ನ ಒಂದೇ ಒಂದು ಬಿಲ್ ತೋರಿಸ್ಲಿ ನಮ್ಗೆ. ಕೆಲಸ ಮಾಡಿದ ಮೇಲೆ ಬಿಲ್ ಮಾಡಿದೀವಿ, ಇಲ್ಲ ಅಂತ ಹೇಳಿಲ್ಲ. ಅವ್ರೇನಂದ್ರೆ ವಿರೋಧ ಪಕ್ಷದವ್ರು ಏನ್ ಮಾಡ್ಬೇಕು ಅದು ಮಾಡ್ತಾ ಇದ್ದಾರೆ. ಅವರು ವಿರೋಧ ಪಕ್ಷದ ನಾಯಕರನ್ನು ಗುರ್ಸ್ಕೋಬೇಕು, ನಾನು ಸರ್ಕಾರದಲ್ಲಿ ನಾನು ಗುರ್ಸ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವ್ರು ನಿಲ್ಲಿಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ತಾಲೂಕಿನಲ್ಲಿ ಎಲ್ಲಾ ಪುರಸಭೆಗಳಿಗಿಂತ ನಮ್ಮ ಪುರಸಭೆಯಲ್ಲಿ ಅಭಿವೃದ್ಧಿ ಕೆಲಸ ಚೆನ್ನಾಗಾಗಿದೆ, ಆಗ್ತಾ ಇದೆ, ಮುಂದೆ ಆಗುತ್ತೆ.
ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದ ಸರ್ವೆ ನಂಬರ್ 102ರ 2 ಎಕರೆ ಜಾಗದಲ್ಲಿ ಇಂದು ಆಯೋಜಿಸಲಾಗಿದ್ದ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ ರವರು ಮತ್ತು ಚಂದಾಪುರ ಪುರಸಭೆ ಸದಸ್ಯರು ಮತ್ತು ಗ್ರಾಮಸ್ಥರು ಚಾಲನೆ ನೀಡಿದರು. ಇನ್ನು ಈ ವೇಳೆ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ ರವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಚಂದಾಪುರ ಪುರಸಭೆ ವ್ಯಾಪ್ತಿಗೆ ಬರುವಂತಹ ಗುಂಡು ತೋಪುಗಳನ್ನು ಗುರುತಿಸಿ ಅಲ್ಲಿಯೂ ಸಹ ಗಿಡ ನೆಟ್ಟು ಪೋಷಣೆ ಮಾಡುವ ಕೆಲಸವನ್ನು ಮಾಡುತ್ತೇವೆ. ಜೊತೆಗೆ ಗುಂಡು ತೋಪುಗಳನ್ನು ಅಭಿವೃದ್ಧಿಪಡಿಸಲಾಗುವುದು. ಸಾರ್ವಜನಿಕರು ಮತ್ತು ಗ್ರಾಮಸ್ಥರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಚಂದಾಪುರ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹೀಲಲಿಗೆ ಕೃಷ್ಣಾರೆಡ್ಡಿರವರು ಮಾತನಾಡಿ, ಚಂದಾಪುರ ಪುರಸಭೆಯು ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ಆದರೆ ಕೆಲವು ಉದ್ದೇಶಪೂರ್ವಕವಾಗಿ ನಮ್ಮ ಪುರಸಭೆ ಮೇಲೆ ಇಲ್ಲದ ಆರೋಪಗಳನ್ನು ಮಾಡುವುದು ಎಷ್ಟು ಸರಿ ಇದೆ ಎಂದರು. ಇನ್ನು ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಕಾಮಗಾರಿಗಳು ನಡೆಯದೆ ಯಾವುದಾದರೂ ಒಂದೇ ಒಂದು ಬೋಗಸ್ ಬಿಲ್ ಕೊಟ್ಟಿದ್ದರೆ ಹೇಳಿ ಎಂದರು. ನಿಮ್ಮ ಬಳಿ ಅಕ್ರಮಕ್ಕೆ ಸಂಬಂಧಿಸಿದ ದಾಖಲೆಗಳು ಇದ್ದರೆ ಬಿಡುಗಡೆ ಮಾಡಿ ಎಂದು ಸವಾಲೆಸೆದರು. ಇನ್ನು ಸ್ಥಳದಲ್ಲಿ ಚಂದಾಪುರ ಪುರಸಭೆ ಸದಸ್ಯರಾದ ರಾಮು, ಕೃಷ್ಣಾರೆಡ್ಡಿ, ಉಮೇಶ್, ಸುಕನ್ಯಾ, ಶಿವಮ್ಮ, ವಿಕೆಟಿ ರಾಮು, ಸ್ಥಳೀಯ ಮುಖಂಡರಾದ ಹೀಲಲಿಗೆ ಮಂಜು, ಚಂದ್ರಾರೆಡ್ಡಿ ಮತ್ತು ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಹೀಲಲಿಗೆ ಗ್ರಾಮದಲ್ಲಿ ಈ ಗುಂಡುತೊಪ್ಪಲ್ಲಿ ನಮ್ಮ ಸದಸ್ಯರ ನೇತೃತ್ವ ಸದಸ್ಯರಾದಂತಹ ಮಾಜಿ ಅಧ್ಯಕ್ಷರಾದಂತಹ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ಆಮೇಲೆ ಸುಕನ್ಯಾ ವೇಣುಗೋಪಾಲ್ ಅವರು, ರಮೇಶ್ ಅಣ್ಣವರು, VKT Ramesh ಅಣ್ಣವರು, ಮತ್ತು ಶಿವಮ್ಮ ಅವರು, ಉಮೇಶ್ ಅಣ್ಣವರು ಮತ್ತು ಮುಖಂಡರು ಹಾಗೆ ನೇತೃತ್ವದಲ್ಲಿ ಇವತ್ತು ಗುಂಡುತೊಪ್ಪಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಂದಾಳತ್ವ ವಹಿಸಿ PS ಮಂಜಣ್ಣನವರಾಗಿರ್ಬೋದು, ಹಾಗೆ ಡೈರಿ ಅಧ್ಯಕ್ಷರಾದಂತಹ ಚಂದ್ರರೆಡ್ಡಿಯವರಾಗಿರ್ಬೋದು, ಈ ಊರಿನ ಮುಖಂಡರಾಗಿರ್ಬೋದು, ಹಾಗೆ ಯುವಕರಾಗಿರ್ಬೋದು, ಎಲ್ಲ ಕೈ ಜೋಡಿಸಿ ಈ ಗುಂಡುತೋಪನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಈ ಗುಂಡುತೋಪಲ್ಲಿ ಗಿಡ ನೆಟ್ಟು ಮುಂದಿನ ಪೀಳಿಗೆಗೆ ಒಳ್ಳೆ ಗಾಳಿ ಸಿಗ್ಲಿ ಅಂತ ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಈ ಗಿಡ ನೆಡೋದಕ್ಕೆ ಅರಣ್ಯ ಇಲಾಖೆಯವರು ನಮಗೆ ಸಹಾಯ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ಈ ಗುಂಡುತೋಪು ಇದು ಕ್ಲೀನ್ ಮಾಡೋದಕ್ಕೆಲ್ಲ ನಮ್ಮ ಚಂದಾಪುರ ಪುರಸಭೆಯಿಂದ ನಾವು ಗಾಡಿ ಎಲ್ಲ ಕಳಿಸಿದ್ದೀರಿ. ಇನ್ನೂ ಏನೇ ಸಹಾಯ ಬೇಕಾದರೂ ನಮ್ಮ ಚಂದಾಪುರ ಪುರಸಭೆಯಿಂದ ನಾವು ಸಹಾಯ ಮಾಡ್ತೀರಿ. ಹಾಗೆ ಈ ನಮ್ಮ ವಾರ್ಡ್ಗಳಲ್ಲಿ ಇನ್ನು ಇರೋ ವಾರ್ಡ್ಗಳಲ್ಲಿ ಇರೋ ಗುಂಡು ತೋಪುಗಳನ್ನ ಆ ಊರಿನ ಮುಖಂಡರೆಲ್ಲ ಸೇರಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಕೇಳ್ಕೊತೀನಿ. ಅವ್ರಿಗೇನೇ ಸಹಾಯ ಬೇಕಾದ್ರೂ ನಮ್ಮ ಪುರಸಭೆ ವತಿಯಿಂದ ನಾವು ಮಾಡ್ತೀವಿ.
ಪುರಸಭೆಯ ಹೀಲಲಿಗೆ ಗ್ರಾಮದ ವಾರ್ಡ್ ನಂಬರ್ 8ರಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಇದು ಮೊದಲಿಂದ ಗುಂಡುತೋಪು ಅಂತ ಇತ್ತು. ಈ ಗುಂಡುತೋಪು ನಮ್ಮ ಹಳೆಯ ಮಾವಿನ ಮರಗಳು, ಸೀಬೆ ಮರಗಳು, ಎಲ್ಲ ಮರಗಳೆಲ್ಲ ಇಟ್ಟಿದ್ವಿ. ಅವು ಕೆಲವು ದಿನಗಳಿಂದ ಅದು ಹಾಳಾಗಿ ತುಂಬ ಅಧ್ವಾನ ಆಗಿಬಿಟ್ಟಿತ್ತು. ಆಗ ನಮ್ಮ ಊರಿನ ಯುವಕರೆಲ್ಲ ನಮ್ಮ ಮುಂದೆ ಬಂದು ಈ ಗುಂಟೋಪನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಒಂದು ಯೋಜನೆಯನ್ನು ಹಾಕ್ಕೊಂಡ್ವಿ. ಆ ಯೋಜನೆ ಮುಖಾಂತರ ಎಲ್ಲ ಊರಿನ ಎಲ್ಲ ಮುಖಂಡರು ಮತ್ತು ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು ಎಲ್ಲ ಸೇರಿ ಈ ಗುಂಟೋಪನ್ನು ಅಭಿವೃದ್ಧಿ ಪಡಿಸಲು ನಿಶ್ಚಯಿಸಿ ಅಭಿವೃದ್ಧಿ ಕಾರ್ಯ ಮುಂದುವರಿತಾ ಇದೆ. ಇದೇ ಥರ ನಮ್ಮ ಚಂದಾಪುರ ಪುರಸಭೆನೇ ಇರ್ಬೋದು, ತಾಲೂಕಿನ ಎಲ್ಲ ಗುಂಡುತೋಪುಗಳೆಲ್ಲ ಅಭಿವೃದ್ಧಿ ಪಡಿಸಬೇಕೆಂದು ನಾನು ಎಲ್ಲ ನಾಗರಿಕರಲ್ಲಿ ಈ ಸವಿನಯದಿಂದ ಪ್ರಾರ್ಥಿಸುತ್ತೇನೆ.
ಅಲ್ಲ, ಚಂದಾಪುರ ಪುರಸಭೆ ಅಭಿವೃದ್ಧಿ ಆಗಿಲ್ಲ ಅಂತ ಸಾಕಷ್ಟು ಆರೋಪಗಳು ಸರ್. ಮಾಜಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಸರ್?
ಚಂದಾಪುರ ಪುರಸಭೆಯಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇರೋರು ಫಸ್ಟು ಅವರು ಯಾವ ಉದ್ದೇಶ ಇಟ್ಕೊಂಡು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೋ ಆ ಉದ್ದೇಶ ಅವ್ರು ಕರೆಕ್ಟಾಗಿ ನಡ್ಸ್ಕೊಂಡಿದ್ದಾರ ಫಸ್ಟ್ ಕೇಳಿ. ತಾಲೂಕಿನಲ್ಲಿ ಎಲ್ಲ ಪುರಸಭೆಗಳಿಗಿಂತ ನಮ್ಮ ಪುರಸಭೆಯಲ್ಲಿ ಅಭಿವೃದ್ಧಿ ಕೆಲಸ ಚೆನ್ನಾಗಾಗಿದೆ, ಆಗ್ತಾ ಇದೆ, ಮುಂದೆ ಆಗುತ್ತೆ. ಹಿಂದೇನೂ ಆಗಿದೆ, ಮುಂದೇನೂ ಆಗ್ತಾ ಇದೆ. ಬೇರೆ ಪುರಸಭೆಗಳಿಗೆ ಹೋಲಿಸಿ ನೋಡಿ, ಬೇರೆ ಪುರಸಭೆಗಳಲ್ಲಿ ಮಾಡಿರೋ ಕೆಲಸಗಳು ಎಲ್ಲ ಬಂದು ಟ್ಯಾಲಿ ಮಾಡಿ ನೋಡಿ. ಆವಾಗ ಚಂದಾಪುರ ಪುರಸಭೆ ಮುಂದಿದೆಯೋ ಹಿಂದಿದೆಯೋ ಆಮೇಲೆ ಹೇಳ್ತೀನಿ.
ಅಕ್ರಮಗಳಾಗಿದೆ, ಮಾಡಿದ ಕಾಮಗಾರಿಗೆಲ್ಲ ಬಿಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸಾಕಷ್ಟು ದಿನನಿತ್ಯ ಸೋಷಿಯಲ್ ಮೀಡಿಯಾ ಆರೋಪಗಳು.
ಅಲ್ಲ ಸೋಷಿಯಲ್ ಮೀಡಿಯಾ ಅವ್ರಿಗೆ ಅದೇ ಕೆಲಸ, ಸೋಷಿಯಲ್ ಮೀಡಿಯಾ ಮಾಡೋರ್ಗೆ ಅದೇ ಕೆಲಸ. ಅವ್ರೇನಂದ್ರೆ ವಿರೋಧ ಪಕ್ಷದವ್ರು ಏನು ಮಾಡ್ಬೇಕು ಅದು ಮಾಡ್ತಾ ಇದ್ದಾರೆ. ಅವರು ವಿರೋಧ ಪಕ್ಷದ ನಾಯಕರನ್ನು ಗುರ್ಸ್ಕೋಬೇಕು, ನಾನು ಸರ್ಕಾರದಲ್ಲಿ ನಾನು ಗುರ್ಸ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವ್ರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದೇ ಒಂದು ಬಿಲ್ಲು ಅಕ್ರಮವಾಗಿ ನಡೆದಿದ್ರೆ ಅದಂತೆ ಎತ್ತು ತೋರಿಸ್ಲಿ. ಎಲ್ಲ ಸಭೆ ಸಾಮಾನ್ಯ ಸಭೆಗಳಲ್ಲಿ ಬರ್ತಾರಲ್ಲ, ಅಕ್ರಮ ಅಂತ ತೋರಿಸ್ಲಿ. ಇವಾಗ ಎಲ್ಲಾ ಪುರಸಭೆಗಳನ್ನು ಮೊದಲು ಇದು ಕೆಲಸಗಳ ಎಮರ್ಜೆನ್ಸಿ ಕೆಲಸಗಳಾಗದಾಗ, ಇವಾಗ ಎಮರ್ಜೆನ್ಸಿ ಕೆಲಸ ಏನಾದ್ರು ಬರ್ತದೆ, ಒಂದು ನಲ್ಲಿ ಕಿತ್ತೋಗಿರ್ತದೆ, ಒಂದು ಇದು ಮಾಡಿರ್ತಾರೆ, ಇಲ್ಲ ಒಂದು ಪೈಪ್ ಲೈನ್ ಹಾಕಿರ್ತಾರೆ, ಇಲ್ಲ ಏನೋ ಒಂದು ಊರ ಹಬ್ಬ ಮಾಡಬೇಕು. ಆ ಊರ ಹಬ್ಬಕ್ಕೆ ನಾವು ಟೆಂಡ್ರ್ ಪುರಸಭೆ ಪಂಚಾಯತಿ ಆಗಿದ್ರೆ ಕೆಲಸ ಇಮಿಡಿಯೇಟ್ ನಾವೇ ಆಕ್ಷನ್ ತಗೊಳ್ಬೋದಿತ್ತು. ಆದ್ರೆ ಪುರಸಭೆಯಲ್ಲಿ ಹಂಗಾಗಲ್ಲ. ಫಸ್ಟ್ ಮೀಟಿಂಗ್ ತಗೋಬೇಕು, ಮೀಟಿಂಗ್ ರಿಜಿಸ್ಟ್ರೇಷನ್ ಮಾಡಬೇಕು, DC office ಕಳಿಸ್ಬೇಕು, ಅಲ್ಲಿಂದ ಅಪ್ರೂವಲ್ ತಗೊಂಡು ನಾವು ಕೆಲಸ ಮಾಡಬೇಕು. ಕೆಲವು ಸಂದರ್ಭದಲ್ಲಿ ಏಕ್ದಮ್ ನಾವು ಕೆಲಸ ಮಾಡಲೇಬೇಕಾಗುತ್ತೆ. ಇವಾಗ ನಮ್ಮ ಚಂದ್ರಣ್ಣ ಅವ್ರು ನಮ್ಮನ್ನ ಎಷ್ಟೋ ಸಾರಿ ಬೈದಾವ್ರೆ, ಏನಂತ, ಫಸ್ಟ್ ಕೆಲಸ ಮಾಡಿಬಿಡ್ರಿ, ಆಮೇಲೆ ಇನ್ನೊಂದ್ಸಾರಿ ಟೆಂಡರ್ ಬಿಟ್ಕೊಳ್ರಿ ಅಂತ ಅವರೇ ಹೇಳ್ತಾರೆ. ಇವ್ರು ಮುಖಂಡ್ರು ಹೇಳ್ತಾರೆ, ಎಲ್ಲಾ ಊರುಗಳ ಸಮಸ್ಯೆಗಳು ಇದ್ದೇ ಇರ್ತವೆ, ಅಂತ ಟೈಮಲ್ಲಿ ಕೆಲಸ ಮಾಡಿದ್ದೀವಿ. ಅಕ್ರಮವಾಗಿ ಬಿಲ್ ಮಾಡಿದ್ರೆ ಅದನ್ನ ಒಂದೇ ಒಂದು ಬಿಲ್ ತೋರಿಸ್ಲಿ ನಮ್ಗೆ. ಕೆಲಸ ಮಾಡಿದ ಮೇಲೆ ಬಿಲ್ ಮಾಡಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಅಕ್ರಮ ಬಿಲ್ ಅಂತದ್ದು ಹೇಳ್ತಾ ಇದಾರಲ್ಲ, ಒಂದು ತೋರಿಸ್ಲಿ ನಮ್ಗೆ, ಒಂದು ಬಿಲ್ ತೋರಿಸ್ಲಿ. ಇದು ಕೆಲಸ ಆಗಿಲ್ಲಪ್ಪ, ಈ ಬಿಲ್ ಹೆಂಗ್ ಮಾಡಿದ್ರಿ ತೋರಿಸ್ಲಿ,
ದಾಖಲಾತಿಗಳು ಕೊಡ್ತೀರಿ ಅಂತ ಹೇಳ್ತಾ ಇರೋದು.
ಕೊಡ್ಲಿ, ದಾಖಲಾತಿಗಳು ಕೊಡ್ಲಿ. ಮೀಡಿಯಾ ಇವಾಗ ಯಾರು ದಾಖಲಾತಿ ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಅವರು ಅಲ್ಲಿ ಸ್ಪಾಟ್ ಅಲ್ಲಿ ಹೋಗಿ ಯಾವ ದಾಖಲಾತಿ ಅವ್ರು ಎತ್ಕೊಂಡ್ ಬರ್ತಾರೋ ಅಲ್ಲಿ ಕೆಲಸ ಆಗಿದೆಯಾ ಇಲ್ವಾ. ಹೀಲಲಿಗೆ ಇರ್ಬೋದು, ಚಂದಾಪುರ ಇರ್ಬೋದು, ಇಗ್ಗಲೂರು ಇರ್ಬೋದು, ರಾಮಸಾಗರ ಇರ್ಬೋದು, ಎಲ್ಲೇ ಇರ್ಬೋದು. ಆಗ ಯಾವ್ದು ಬಿಲ್ ಮಾಡಿದ್ದೀವೋ ನಾವು ಅಕ್ರಮವಾಗಿ ಬಿಲ್ ಮಾಡಿದ್ದೀವಿ ಅಂತ ಹೇಳ್ತಾ ಇದಾರಲ್ಲ, ಆ ಸ್ಪಾಟ್ಗೆ ಹೋಗಿ ಚೆಕ್ ಮಾಡಿ ಕೆಲಸ ಮಾಡಿ ಆಗಿದೆಯಾ ಇಲ್ವಾ ಅಂತ ಕೇಳಿ, ಆಮೇಲೆ ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ.
ಬರೀ ಖಾತೆ ಬಿಟ್ಟರೆ ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಖಾತೆಗಳು ಖಾತೆ ಖಾತೆ ಖಾತೆ.
ಅಂದ್ರೆ ಇದು ಅಲ್ಲ, ಚಂದಾಪುರ ಪುರಸಭೆ ಬೆಳೀತಾ ಇರೋ ಪುರಸಭೆ, ಇದು ರೆಸಿಡೆನ್ಸಿಯಲ್ ಏರಿಯಾ ಬೆಳೀತಾ ಇದೆ.
ಚಂದಾಪುರ ಪುರಸಭೆ
ಬೇರೆ ಪುರಸಭೆಗಳ ಇವಾಗ ಬೊಮ್ಮಸಂದ್ರ ಇರ್ಬೋದು, ಇದು ಜಿಗಣಿ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಇವೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಜಾಸ್ತಿ ಇದೆ. ಅದಕ್ಕೆ ಖಾತೆ ಸೆಕ್ಷನ್ ಕಮ್ಮಿ ಇರ್ತದೆ, ಖಾತೆಗಳಿಗೆ ಕಮ್ಮಿ ಇರ್ತದೆ. ನಮ್ದು ರೆಸಿಡೆನ್ಸಿಯಲ್ ಏರಿಯಾ, ನಮ್ಮದು ಚಂದಾಪುರ ಪುರಸಭೆ ಪೂರ್ತಿ ರೆಸಿಡೆನ್ಸಿಯಲ್ ಏರಿಯಾ. ಇವಾಗ ಎಷ್ಟು ಇದಿದೆಯೋ ಏರಿಯಾ ಇದೆಯೋ ಅಷ್ಟು ಏರಿಯಾದಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಆ ಇಂಪ್ರೂವ್ಮೆಂಟ್ ಆದಾಗ ಖಾತೆ ನಾವು ಖಾತೆ ಕಾನೂನು ಪ್ರಕಾರ ಖಾತೆ ಮಾಡ್ಲೇಬೇಕಲ್ವಾ? ಖಾತೆ ಮಾಡ್ಕೊಡಲ್ಲ ಅಂತ ಅವರು BMRD approval ತಗೊಂಡಿರ್ತಾರೆ, ಇಲ್ಲ DC approval ತಗೊಂಡಿರ್ತಾರೆ. ಇವಾಗ ಹೆಡ್ ಮಾಸ್ಟರ್ ಲೇಔಟ್ ಅಂತ ಹೇಳ್ತಾರೆ. ಹೆಡ್ ಮಾಸ್ಟರ್ ಲೇಔಟ್ ಹಳೆ ಕಾಲದದ್ದು, ಅದು ಹಳೆ ಕಾಲದಲ್ಲಿ DC approval ಆಗಿದೆ, ಪಂಚಾಯತಿ ಇದ್ದಂಗಿಂದ ಇದಾವೆ. ಅದು ಖಾತೆ ಮಾಡ್ಕೊಡ್ಲೇಬೇಕಾಗುತ್ತೆ. ನಾವು ಮಾಡ್ಕೊಡ್ಬಾರ್ದು ಅಂತ ಯಾರು ಹೇಳ್ತಾರೆ? ಇಷ್ಟು ದಿವಸ ಪಂಚಾಯತಿ ಇದ್ದಾಗ ನಾವು ಖಾತೆ ಮಾಡಿದ್ವಿ. ಅಲ್ಲೂ ಆವಾಗ ನಾನು ಮೆಂಬರ್ ಆಗಿದ್ದೆ, ಆವಾಗಲೂ ನಾವು ಖಾತೆಗಳು ಮಾಡ್ತಾ ಇದ್ವಿ. ಯಾಕಿದೆಲ್ಲ ಯಾವಾಗ ಈಚೆ ಬರ್ತಾ ಇರಲಿಲ್ಲ? ಇವಾಗ ಖಾತೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಉದ್ದೇಶಪೂರ್ವಕವಾಗಿ ಆರೋಪ ಮಾಡೋದು ಸರ್ ನಿಮ್ಮ ಮೇಲೆ, ಬಿಜೆಪಿ ಮೇಲೆ ಅಂತನಾ?
100% ಉದ್ದೇಶಪೂರ್ವಕ ಆರೋಪ ಇದು. ಅವ್ರ ದಾಖಲೆ ಸಮೇತ ಎತ್ಕೊಂಡು ಬಂದು ತೋರಿಸ್ಲಿ. ಕೆಲಸ ಆಗದಿರ ಬಿಲ್ ಮಾಡಿದ್ರೆ ತೋರಿಸ್ಲಿ. ಕೆಲಸ ಆಗಿರುತ್ತೆ. ಇವಾಗ ಊರೆಲ್ಲ ಊರ ಹಬ್ಬಗಳಿಗೆ ಇರ್ಬೋದು, ಏನೋ ಊರ್ ಕೆಲಸಗಳಿಗೆ ಅರ್ಜೆಂಟ್ ಕೆಲಸಗಳಿರ್ತವೆ, ಇಲ್ಲ ಪೈಪ್ಗಳು ಕಿತ್ತೋಗಿರ್ತವೆ ಅಂತ ಕೆಲಸ ಮಾಡದಿರೋ ಇರೋಕ್ಕಾಗುತ್ತಾ? ಮತ್ತೆ ಟೆಂಡ್ರಾಗವ್ರಿಗೆ ಅದನ್ನ ಕಾಯ, ಇವಾಗ ಪೈಪ್ ಕಿತ್ತೋಗ್ತದೆ, ಏಯ್ ನಾನು ನೀರು ಕೊಡಲ್ಲಪ್ಪ ನಿಮ್ಗೆ, ಟೆಂಡ್ರಾಗವ್ರಿಗೆ ನೀರು ಕಾಯಿರಿ ಅಂತ ಕೇಳೋಕ್ಕಾಗುತ್ತಾ ನಾವು? ನೀವೇ ಹೇಳಿ.
ಚಂದಾಪುರ ಪುರಸಭೆ ಹೀಲಲಿಗೆ ಗ್ರಾಮದ ವಾರ್ಡ್ ನಂಬರ್ 8ರಲ್ಲಿ ಗುಣತೋಪು ಸರ್ವೆ ನಂಬರ್ 102 ಗುಣತೋಪು ಆಗಿದ್ದು, ಆ ಗುಣತೋಪಲ್ಲಿ ಇರಬೇಕಾಗಿದ್ದು ಮಾವಿನ ಮರ ಆಗಿರ್ಬೋದು, ಏನೇ ಆಗಲಿ ಗುಣತೋಪಲ್ಲಿ ಗಿಡಗಳಿರಲಿಲ್ಲ, ಬರೀ ನೀಲಗಿರಿ ಮರಗಳಿತ್ತು. ಅದಕ್ಕಾಗಿ ಜಾಗನೂ ಸ್ವಲ್ಪ ಎಲ್ಲ ವೇಸ್ಟೇಜ್ ಎಲ್ಲ ಕೆಲವರೆಲ್ಲ ಎಲ್ಲ ವೇಸ್ಟೇಜ್ ಎಲ್ಲ ತಗೊಂಬಂದು ಈ ಗುಣತೋಪು ಜಾಗದಲ್ಲಿ ಹಾಕ್ತಾಯಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ವಚ್ಛತೆ ಮಾಡಿ ಗುಣತೋಪು ಏನು ಗಿಡ ಬೇಕೋ ಆ ಥರ ಗಿಡ ಇಟ್ಟು ಪರಿಸರ ಚೆನ್ನಾಗಿರ್ಬೇಕು. ಆನೇಕಲ್ ತಾಲೂಕಲ್ಲ ಎಲ್ಲ ಜಾಗದಲ್ಲಿ ಆಗಿರ್ಬೋದು. ಇದನ್ನ ನೋಡಿ ನಿಮ್ಮ ಜಾಗದಲ್ಲಿ ನಿಮ್ಮೂರಲ್ಲಿ ಗುಣತೋಪಿದ್ರೆ ಅದನ್ನು ಸ್ವಚ್ಛತೆ ಮಾಡಿ ಗಿಡ ಬೆಳೆಸಿ ಪರಿಸರ ಗಾಳಿ ತುಂಬ ಮನುಷ್ಯ ತುಂಬ ಮುಖ್ಯ ಜನಗಳಿಗೆ, ಅದಕ್ಕಾಗಿ ಪರಿಸರ ಉಳಿಸೋಣ. ಎಲ್ಲ ಊರಲ್ಲಿ ಇದೇ ಥರ ಜವಾಬ್ದಾರಿ ತಗೊಳ್ಳಿ. ಎಲ್ಲ ಊರಲ್ಲಿ ಗುಣತೋಪು ಏನಿದೆಯೋ ಸರ್ವೆ ಮಾಡಿಸಿ ಗಿಡ ನೆಡಿ, ಒಳ್ಳೆಯ ವಾತಾವರಣ ಎಲ್ಲ ಚೆನ್ನಾಗಿರ್ತೈತೆ. ಹಾಗಾಗಿ ಎಲ್ಲ ಊರಲ್ಲಿ ಇದೇ ಥರ ಮಾಡಿ ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ.
ಹೀಲಲಿಗೆ ಗ್ರಾಮದ 8ನೇ ವಾರ್ಡ್ನ ಸರ್ವೆ ನಂಬರ್ 102ರಲ್ಲಿ 2 ಎಕರೆ ಜಮೀನಿನಲ್ಲಿ ಹಳೆ ಏನು ಗುಂಡುತೋಪಿತ್ತು ಅದು ನಶಿಸಿ ಹೋಗಿತ್ತು. ಈಗ ಪುನರ್ಜೀವನ ಕೊಟ್ಟು ಹೊಸದಾಗಿ ಮಾಡಿರ್ತಕ್ಕಂಥ ಗುಂಡುತೋಪಿಗೆ ಯಾರ್ಯಾರು ಸಹಕಾರ ಮಾಡಿದ್ರು, ಯಾರ್ಯಾರು ಪಣ ತೊಟ್ಟಿದ್ದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಕೆಲಸ ಮಾಡಿದ್ದಾರೋ ಅವರಿಗೆಲ್ಲ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಚಂದಾಪುರ ಪುರಸಭೆಯ ಈಗಿನ ಆಡಳಿತ ಏನಿದೆ ಸಿಬ್ಬಂದಿ, ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು ಹಾಗೂ ಎಲ್ಲ ಸದಸ್ಯರು 23 ವಾರ್ಡಿನ ಸದಸ್ಯರ ಸಮೇತ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಗುಂಡುತೋಪನ್ನ ಸುಸಜ್ಜಿತವಾಗಿ ವೈಜ್ಞಾನಿಕವಾಗಿ ಒಂದು ಹಿರಿಯರಿಗಿರ್ಬೋದು, ಕಿರಿಯರಿಗಿರ್ಬೋದು, ಒಂದು ಸೀನಿಯರ್ ಸಿಟಿಜನ್ಗೆ ಒಂದು ವಾಕಿಂಗ್ ಟ್ರ್ಯಾಕ್ ಆಗಿರ್ಬೋದು, ಏನಿವತ್ತು ಪರಿಸರ ಹಾಳಾಗ್ತಾ ಇದೆ ಈ ಒಂದು ಗುಂಡುತೋಪಿನಿಂದ ಎಲ್ಲ ಆಮ್ಲಜನಕ ಉತ್ಪತ್ತಿ ಆಗಲಿ ಅಂತ ಗಿಡ ಮರಗಳನ್ನ ಬೆಳೆಸೋದಕ್ಕೆ ಪಣ ತೊಟ್ಟು ಇವತ್ತು ಇಟ್ಟಿದ್ದೀವಿ. ಅದಕ್ಕೆಲ್ಲ ಸಹಕಾರ ಕೊಟ್ಟಂತ ಎಲ್ಲ ಮಹನೀಯರಿಗೂ ವಂದಿಸ್ತಾ, ಅದೇ ರೀತಿ ಈ ಗುಂಡುತೋಪಿಗೆ ಏನಿವತ್ತು ಮಾನ್ಯ ಶ್ರೀ ಗೌತಮ ಬುದ್ಧ ಉದ್ಯಾನವನ ಗುಂಡುತೋಪು ಅಂತ ನಾಮಕರಣ ಮಾಡಿದ್ದೀವಿ. ಆ ಒಂದು ನಾಮಕರಣವನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡಬಾರ್ದು.
ಆ ಪ್ರಶ್ನೆ ಮಾಡದೆ, ಆ ಒಂದು ನಾಮಕರಣವನ್ನ ತಿರಸ್ಕಾರ ಮಾಡದೆ ಉತ್ತೇಜನ ಕೊಟ್ಟು ಸರಿ ಅಂತ ಹೇಳ್ಬೇಕು. ಪ್ರಶ್ನೆ ಮಾಡಬಾರ್ದು ಸರ್ಕಾರ ಯಾವುದನ್ನು ಉದ್ಯಾನವನ ಇಟ್ಟರೆ ಹೆಸರಿಗೆ. ಅದ್ರ ಜೊತೆ ಗುಡ್ತೋಪನ್ನು ಇಟ್ಟಿದ್ದೀವಿ, ಅದನ್ನ ಉಳಿಸ್ಕೊಂಡೋಗಿ ಎಲ್ರಿಗೂ ನಾನು ಸದಾ ಚಿರಋಣಿ ಆಗಿರ್ತೀನಿ. ನಮಸ್ಕಾರ.
ಈಗ ಬಂಧುಗಳಿಗೆ ತಿಳಿಸುವುದೇನೆಂದ್ರೆ, ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಜವಾಬ್ದಾರಿ ಏನಿದೆಯೋ ಅದನ್ನ ನಾವು ಕೊಡಲೇಬೇಕು. ಈ ದಿನ ಎಲ್ಲ ಕೈಗಾರಿಕೆಗಳ ಮಲಿನ ವಾಯು ಮಾಲಿನ್ಯ ಮತ್ತು ಪರಿಸರ ಮಾಲಿನ್ಯ, ಜಲ ಮಾಲಿನ್ಯ ಇವೆಲ್ಲ ನಡೀತಿರುವಾಗ ಪ್ರತಿಯೊಬ್ಬ ಸಾರ್ವಜನಿಕರು, ಯುವಕರು ಹೆಚ್ಚಿಗೆ ರೈತರು ಕೆಲಸ ಮಾಡ್ತಾ ಇರ್ತಾರೆ. ಯುವಕರು ನಮ್ಮ ಸುತ್ತಮುತ್ತಲಿನ ವಾತಾವರಣ ಸಂರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಬೆಳಗ್ಗೆನೆ ಮಾಡಿದ್ದೆ ಎಮ್ಮೆಲ್ಗೆ.
ಯಾವುದೇ ಅಧಿಕಾರಿಗಳು ನಮ್ಗೇನು ಬರುತ್ತೆ ನಮ್ಗೇನು ಸಿಗುತ್ತೆ ಅನ್ನೋದ್ರಲ್ಲಿ ಇದ್ದಾರೆ ಈ ಇದರಲ್ಲಿ ಕಾಲಘಟ್ಟದಲ್ಲಿ. ಈಗ ಯಾವುದೇ ಸಾರ್ವಜನಿಕ ಒಂದು MLA ಆಗಲಿ, MP ಆಗಲಿ, ಇಲ್ಲ ಇನ್ನೂ ಮಂತ್ರಿಗಳಾಗಲಿ, ಅವರು ಅವ್ರಿಗೆ ಬೇಕಾಗಿದ್ದನ್ನೇ ನೋಡ್ತಾರೆ ಹೊರತು ಸಾರ್ವಜನಿಕರಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವ್ಯಾವ ಏರಿಯಾದಲ್ಲಿ ಏನೇನು ತೊಂದರೆ ಇದೆ ಅದನ್ನ ಸರಿಪಡಿಸೋ ಮನಸ್ಸು ಯಾರಿಗೂ ಇರೋದಿಲ್ಲ. ರೈತರಾಗ್ಲಿ ಯುವಕರಾಗ್ಲಿ ಹೋರಾಟ ಮಾಡಿ ಎಲ್ಲ ಪಡ್ಕೊಳ್ಬೇಕಾಗಿದೆ. ಹೋರಾಟದ ಜೊತೆಗೆ ನಾವು ಈ ರೀತಿ ಗಿಡಗಳನ್ನ ಬೆಳೆಸೋದ್ರಿಂದ ಮುಂದಿನ ಪೀಳಿಗೆಗೆ ಆಮ್ಲಜನಕ ಅದೆಲ್ಲ ಸಿಗೋದು ಒಂದು ಮುಖ್ಯ ಕರ್ತವ್ಯ, ನಾವು ಮಾಡ್ಬೇಕಾಗಿರೋ ಕರ್ತವ್ಯ ಇದು. ರಸ್ತೆಗಳಾಗ್ಲಿ, ಯಾವುದೇ ರಸ್ತೆಗಳಾಗ್ಲಿ ಹೋರಾಟ ಮಾಡದಿದ್ದು ಏನೂ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಅಧೋಗತಿ ಇರುವ ರಸ್ತೆಗಳನ್ನೆಲ್ಲ ಸರಿಪಡಿಸಲು ಹೋರಾಟ ಕೈಗೊಳ್ಬೇಕಂತ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರೂ ಸ್ಪಂದನೆ ಕೊಡ್ಬೇಕಂತ ಕೋರ್ಕೊಳ್ತೇನೆ.
ನಮಸ್ಕಾರ ಎಲ್ಲ ನಾಗರಿಕ ಬಂಧುಗಳೇ. ಸರಿಸುಮಾರು 2 ತಿಂಗಳ ಮೊದಲು ಇದೇ ಗುಂಡುತೋಪಿಗೆ ನಾವು ಶಂಕುಸ್ಥಾಪನೆ ಮಾಡಿದಾಗ ಪತ್ರಕರ್ತ ನೀವೇ ಕೇಳಿದ್ರಿ, ಇದು ಗುಂಡುತೋಪ ಇಲ್ಲ ಕಾಂಕ್ರೀಟ್ ಬೀಡಾಗಿ ನಿಂತಿದೆ, ನಿಜವಾಗ್ಲೂ ಇದನ್ನ ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತಾ, ಹೆಚ್ಚು ಕಡಿಮೆ 300 ಲೋಡು ಕಸ ತುಂಬಿದ್ದಾರೆ ಅಂತ ನೀವೇ ಪ್ರಶ್ನೆ ಮಾಡಿದ್ರಿ. ಆಯ್ತು, ಒಂದ್ 2 ತಿಂಗಳು ಬಿಟ್ಕೊ ಬನ್ನಿ ಅಂತ ಹೇಳಿದ್ವಿ. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಸರಿಸುಮಾರು ಈ ಗುಂಡುತೋಪಲ್ಲಿ 300 ಟ್ರ್ಯಾಕ್ಟರ್ ಅಷ್ಟು ಡಬ್ರಿಸಿ ಲೋಕಲ್ ಅಪಾರ್ಟ್ಮೆಂಟ್ಗಳವರು, ಲೋಕಲ್ ಜನ ಎಲ್ಲ ತುಂಬಿ, ಎಲ್ಲ ಮನೆ ದಬ್ಬಿದ್ರೆ ಎಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲಿ ತಂದು ತುಂಬಿಟ್ರು. ಗುಂಡುತೋಪಿನ ಒಂದು ಮಾಹಿತಿ ಆಗ್ಲಿ, ಗುಂಡುತೋಪಿನ ಒಂದು ಅಭಿವೃದ್ಧಿ ಬಗ್ಗೆ ಜನಗಳಿಗೆ ಅರಿವೇ ಇಲ್ಲ. ದಯವಿಟ್ಟು ನಾಗರಿಕ ಬಂಧುಗಳೇ, ಎಲ್ಲಿ ಸರ್ಕಾರಿ ಜಾಗ ಇದೆ ಅಲ್ಲಿ ಎತ್ಕೊಂಡೋಗಿ ನೀವು ಕಸ ತುಂಬೋದು ಮೂಲ ನಿಮ್ಮ ಮಕ್ಕಳಿಗೆ ಮಾರಕ ಇದು. ತತ್ಕ್ಷಣಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ಹೀಲಲಿಗೆ ಗ್ರಾಮದ ಸರ್ವೆ ನಂಬರ್ 102 2 ಎಕರೆ ವಿಸ್ತೀರ್ಣದ ಈ ಗುಂಡುತೋಪನ ಡೆವಲಪ್ಮೆಂಟ್ ಮಾಡ್ಬೇಕಂತ ಎಲ್ಲಾ ಗ್ರಾಮಸ್ಥರು ಇಚ್ಛಿಸಿ ಇವತ್ತು ಕೆಲಸ ಪ್ರಾರಂಭಿಸಿದ್ದೀವಿ. ಇಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಸಹ ನಾವು ಗಿಡ ನಾಟಿ ಮಾಡೋದು ಮುಖ್ಯ ಅಲ್ಲ, ನಾಟಿ ಮಾಡೋದು ಗಿಡನ ಪೋಷಣೆ ಮಾಡಬೇಕು. ಇದೇ ಗುಂಡುತೋಪಲ್ಲಿ ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಒಂದ್ ಸೈಡಲ್ಲಿ ಮಕ್ಕಳಿಗೆ ಚಿಲ್ಡ್ರನ್ಸ್ ಪಾರ್ಕ್ ಇರ್ಬೋದು, ಒಂದು ಚಿಕ್ಕದಾಗಿ ಒಂದು ಜಿಮ್ ಇರ್ಬೋದು, ಎಲ್ಲ ಅಭಿವೃದ್ಧಿ ಮಾಡ್ಬೇಕಂತಿದ್ದೀವಿ. ನಮ್ಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯ ಸವಲತ್ತು ನಮಗ್ ಬೇಡ.
ಸ್ವಂತವಾಗಿ ನಾವೇ ಒಂದು 10 ಜನ ಗ್ರಾಮಸ್ಥರೆಲ್ಲರೂ ಸೇರಿ ನಾವೇ ಬಂಡವಾಳ ಹಾಕಿ ನಾವೇ ಡೆವಲಪ್ಮೆಂಟ್ ಮಾಡ್ತೀವಿ. ಸರ್ಕಾರದ ಹಣ ನಮ್ಗೆ ಬೇಡ. ಕನಿಷ್ಠ ಪಕ್ಷ ಸರ್ಕಾರಿ ಅಧಿಕಾರಿಗಳು ಗುಂಡುತೋಪುಗಳನ್ನ ಉಳಿಸೋದಕ್ಕೆ ನೀವು ಮೊದಲು ನಿಂತ್ಕೋಬೇಕು. RI ಅಂದ್ರೆ ಏನ್ರಿ? ರೆವಿನ್ಯೂ ಇನ್ಸ್ಪೆಕ್ಟರ್ ಕರ್ತವ್ಯ ಏನು? VA ಕರ್ತವ್ಯ ಏನು? ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಯಾವ್ಯಾವ ಗುಂಡುತೋಪು ಯಾವ ಆಕಾರ ಹೇಗಿದೆ ಅನ್ನೋದೊಂದು ಮಾಹಿತಿ ಪಟ್ಟಿ ಬರೀರಿ. ನೀವು ಅಲ್ಲಿ ಕುಳಿತುಕೊಂಡು ಖಾತೆ ಜೀವನ ಪೂರ್ತಿ ಖಾತೆಗಳು ಮಾಡ್ಕೊಂಡೇ RI ಅವರು VAಗಳು ಕಾಲ ಕಳೆದು ಬಿಡ್ತೀರಾ. ದಯವಿಟ್ಟು ಗುಂಡುತೋಪುಗಳ ಬಗ್ಗೆ ಮಾಹಿತಿ. ನಾವೀಗ ಡೆವಲಪ್ಮೆಂಟ್ ಮಾಡ್ತಾ ಇದ್ರೆ VA phone ಮಾಡ್ತಾನೆ, ಸರ್ ನೀವೇನು ಡೆವಲಪ್ಮೆಂಟ್ ಮಾಡಬಾರ್ದು ಸರ್ ಅಂತ. ಲೇ ಅಯೋಗ್ಯ, ಚೆನ್ನಾಗಿ ತಿಳ್ಕೊ. VA ಹಾಗೂ RI ಅವರೇ ತಿಳ್ಕೊಳ್ಳಿ, ನಾವು ಡೆವಲಪ್ಮೆಂಟ್ ಮಾಡ್ತಾ ಇರೋದು ಏನಂತ, ಗುಂಡುತೋಪು ಡೆವಲಪ್ಮೆಂಟು. ನಾವು ಕಸ ತಂದು ತುಂಬಿದಾಗ ನಿಮಗೆ ಫೋನ್ ಮಾಡಿದಾಗ ನೀವು ಬರೋದಿಲ್ಲ. ಇಲ್ಲಿ ಯಾರಾದ್ರೂ ಬಿಲ್ಡಿಂಗ್ ಗುಂಡುತೋಪಲ್ಲಿ ಕಟ್ತಾ ಇದ್ರೆ ಬನ್ನಿ ಅಡ್ಡ ಹಾಕಿ ಅಂದ್ರೆ ನೀವು ಬರೋದಿಲ್ಲ. ಡೆವಲಪ್ಮೆಂಟ್ ಮಾಡುವಾಗ ಮಾತ್ರ ಫಸ್ಟ್ ಫೋನ್ ಮಾಡ್ತೀರಾ, ಏನಂತ, ಸರ್ ಡೆವಲಪ್ಮೆಂಟ್ ಮಾಡಬೇಡಿ, ಇದು ನಾವು ಸರ್ವೆ ಮಾಡ್ಬೇಕು. ಸರ್ವೆ ಮಾಡ್ರಿ, ಸರ್ವೆ ಮಾಡಬೇಡಿ ಅಂತ ನಾವು ಹೇಳಿದ್ದೀವ. ಸರ್ವೆ ಮಾಡಿ ನೀವು ಬೌಂಡ್ರಿ ನೀವು ಫಿಕ್ಸ್ ಮಾಡಿ. ಮೊದಲು ಈ ಗುಂಡುತೋಪ್ಗೆ ಚಂಪಕಧಾಮಯ್ಯ ಗುಂಡುತೋಪು ಅಂತಿತ್ತು. ಈಗ ನಾವು ಅದೇ ಗುಂಡುತೋಪ್ಗೆ ಗೌತಮ ಬುದ್ಧ ಗುಂಡತೋಪು ಅಂತ ನಾಮಕರಣ ಮಾಡಿದ್ದೀವಿ. ಯಾಕಂದ್ರೆ ಕ್ರಿಸ್ತಪೂರ್ವ 563ರಲ್ಲಿ ಹುಟ್ಟಿದಂತಹ ಗೌತಮ ಬುದ್ಧ ಹುಟ್ಟೋಕೆ ಮೊದಲಿನ ಭಾರತದ ಇತಿಹಾಸನೇ ಬೇರೆ, ಗೌತಮ ಬುದ್ಧ ಹುಟ್ಟಿದ ಮೇಲೆ ಭಾರತೀಯ ಇತಿಹಾಸನೇ ಬೇರೆ. ಈ ಭಾರತಕ್ಕೆ ಒಂದು ಬೆಳಕನ್ನು ಚೆಲ್ಲಿದಂತಹ ಗೌತಮನ ಬುದ್ಧನ ಹೆಸರಿಟ್ಟು ಈ ಗುಂಡುತೋಪು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಈಲಲ್ಗಿಯಲ್ಲಿ ಇನ್ನೊಂದು ಗುಂಡುತೋಪು ಇತ್ತು, ಅದನ್ನು ಡೆವಲಪ್ಮೆಂಟ್ ಮಾಡಿದ್ವಿ. ನೆಕ್ಸ್ಟ್ ಬೊಮ್ಮಸಂದ್ರದಲ್ಲಿ ಒಂದು ಗುಂಡುತೋಪು ಇದೆ, ಅದನ್ನು ಸಹ ಅಭಿವೃದ್ಧಿ ಪಡಿಸ್ತೀವಿ. ಬೊಮ್ಮಸಂದ್ರದ ಲೋಕಲ್ ಪೀಪಲ್ ಜೊತೆ ಕೈ ಜೋಡಿಸಿ ಬೊಮ್ಮಸಂದ್ರ ಗುಂಡುತೋಪು ನೆಕ್ಸ್ಟ್ ಇನ್ನ ಜುಲೈ ಆಗಸ್ಟ್ ಅಲ್ಲಿ ಬೊಮ್ಮಸಂದ್ರ ಗುಂಡುತೋಪು ಡೆವಲಪ್ಮೆಂಟ್ ಮಾಡ್ತೀವಿ. ನೆಕ್ಸ್ಟ್ ನವೆಂಬರ್ ಅಲ್ಲಿ ರಾಮಸಾಗರದಲ್ಲಿರೋ ಗುಂಡುತೋಪು ಡೆವಲಪ್ಮೆಂಟ್ ಮಾಡ್ತೀವಿ. ಈ ವರ್ಷ ಕನಿಷ್ಠ ಪಕ್ಷ 10 ಗುಂಡುತೋಪನ್ನು ಡೆವಲಪ್ಮೆಂಟ್ ಮಾಡ್ಬೇಕು ಅಂತಿದೀವಿ. ನೀವು ಕೇಳ್ಬೋದು, ಗುಂಡುತೋಪು ಡೆವಲಪ್ಮೆಂಟ್ ಮಾಡಿದ್ರೆ ನಿಮ್ಗೆ ಎಲ್ಲಿಂದ ದುಡ್ಡು ಬರುತ್ತೆ ಅಂತ. ನಾವು ಗುಂಡುತೋಪು ಡೆವಲಪ್ಮೆಂಟ್ಗೆ ಒಂದು ಟೀಮ್ ಮಾಡ್ಕೊಂಡಿದ್ದೀವಿ. ಮುಂದೆ ನಾನೊಬ್ಬನು ನಿಮ್ ಕಣ್ಣು ಕಾಣಿಸ್ತಾರೆ, ನನ್ನ ಹಿಂದೆ 10 ಜನ ಇದ್ದಾರೆ. 10 ಜನಗಳು ಕೈ ಜೋಡಿಸ್ಕೊಂಡು ಒಬ್ಬೊಬ್ರು ಒಂದೊಂದು ಗುಂಡುತೋಪನ್ನು ಡೆವಲಪ್ಮೆಂಟ್ ಮಾಡ್ತೀವಿ. ಹಣ ಎಲ್ಲರೂ ಸೇರ್ ಆಗ್ತಾ ಇರೋ ಹಣ, ಗ್ರಾಮಸ್ಥರು ಎಲ್ಲರೂ ನಮ್ಗೆ ಹಣ ಕೊಡ್ತಾರೆ. ಇಲ್ಲಿಗೆ ಗ್ರಾಮಸ್ಥರು ತುಂಬಾ ಸುಮಾರು ಜನ ನಮ್ಗೆ ದುಡ್ಡು ಕೊಡ್ತಾ ಇದ್ರೆ ನಿಮ್ಗೆ ಲೆಕ್ಕ ಕೊಡ್ತೀವಿ. ಎಲ್ಲ ಡೆವಲಪ್ಮೆಂಟ್ ಆಗ್ಬಿಡ್ಲಿ, ಆಮೇಲೆ ನಿಮ್ಗೆ ಲೆಕ್ಕ ಕೊಡ್ತೀವಿ. ಪ್ರತಿ ಗ್ರಾಮದಲ್ಲೂ ಸಹ ಗುಂಡುತೋಪನ್ನು ಡೆವಲಪ್ಮೆಂಟ್ ಮಾಡ್ಬೇಕಂತ ನಾನು ಎಲ್ಲಾರನ್ನು ಕೇಳ್ಕೊತೀನಿ.